Hi friends, welcome back to Madhuri Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಾರ್ನಿಂಗ್ ಅಂದರೆ ಸಂಡೇ ಮಾರ್ನಿಂಗ್ಗೆ ನಾನು ಬೇಗ ಫೈವ್ ತರ್ಟಿಗೆಲ್ಲ ಎದ್ದು ಮನೇಲಿ ನೋಡ್ತಾ ಇರ್ಬೋದು ಈ ರೀತಿ ಪೂಜೆ ಮಾಡಿದ್ದೆ. ಸೊ ಪಾಪು ಕೂಡ ಎದ್ದಿದ್ಲು. ನಾನು ಫೈವ್ ತರ್ಟಿಗೆಲ್ಲ ಎದ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿದೆ. ಸೊ ಪ್ಲ್ಯಾನಿಂಗ್ ಏನೂ ಇರಲಿಲ್ಲ ಇವತ್ತು. ಅಂದರೆ ಪಾಪು ಹೊಸಲು ದಾಟಬೇಕು ಅಂತ ತುಂಬ ದಿನದಿಂದನೇ ಹಠ ಮಾಡ್ತಾಯಿದ್ಲು. ಸೊ ಅದಕ್ಕೆ ಅಂತ ಇವತ್ತು ಹೊಸಲು ದಾಟ್ಸೋಣ, ಹೇಗೂ ಪೂಜೆ ಎಲ್ಲ ಮುಗ್ದೋಗಿತ್ತು ನನಗೆ. ಸೆವೆನ್ ತರ್ಟಿಗೆಲ್ಲ ನಾನು ಪೂಜೆ ಮುಗಿಸಿದ್ದೆ. ಸೊ ಪಾಪುನೂ ಎದ್ದು ಆಟ ಆಡ್ತಾ ಇದ್ಲು. ಅವಳು ಹೊಸಲು ದಾಟಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ಲು ತುಂಬ ದಿನದಿಂದ. ಸೊ ಅದಕ್ಕೆ ಇವತ್ತು ಹೆಂಗೂ ಭಾನುವಾರ ವಾರ ಮುಗಿಸಿದ್ದೀನಿ, ಇವತ್ತು ಮಾಡೋಣ ಅಂತ ಹೊಸಲು ದಾಟ್ಸೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಪಾಪುನ ಈ ರೀತಿ ಕರಿತಾ ಇದ್ದೆ, ಬರ್ತಾ ಇದ್ಲು ಅವಳು. ಇದಾದಮೇಲೆ ನಾವು ಯಾವ ರೀತಿ ಪೂಜೆ ಮಾಡಿದ್ವಿ, ಏನೆಲ್ಲ ಮಾಡಿದ್ವಿ ಅಂತ ಈ ವ್ಲಾಗಲ್ಲಿ ನೋಡ್ಕೊಂಬನ್ನಿ. ಫುಲ್ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಇನ್ನೂ ಸಬ್ಸ್ಕ್ರೈಬ್ ಆಗ್ದಲೇ ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಈ ರೀತಿ ಅವಳನ್ನ ಕರಿತಾ ಇದ್ದೆ ಬಾ ಬಾ ಅಂತ. ಸೊ ಅವಳು ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡು ಬರ್ತಾ ಇದ್ಲು. ಅವಳಿಗೆ ಅಂದರೆ ಹೂವು ಇಟ್ಟಿದ್ನಲ್ಲ, ಅದು ಕಲರ್ ಅವಳಿಗೆ ತುಂಬಾ ಅಟ್ರಾಕ್ಟಿವ್ ಆಗಿತ್ತು. ಸೊ ಹೂವು ನೋಡಿಕೊಂಡೇ ಆ ರೀತಿ ಬರ್ತಾ ಇದ್ದಾಳೆ.
ತಗೋ ಬಾ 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 ಪುರು ಬಾ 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 ಇಲ್ಬಾ ಇಲ್ಬಾ. ಏಯ್, ಹೂವೆಲ್ಲ ಎಲ್ಲ ಕಡೆ ಹುಡುಕ್ತಾ ಇದೀಯಾ? ಬಾ ಇಲ್ ಬಾ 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 ಪುರು ತಗೋ ತಗೋ ಬಾ ಬಾ ಕಳ್ಳ ಬಾ ಕಳ್ಳ ಬಾ ಕಳ್ಳ ಬಾ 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 ಬೇಗ ಮತ್ತೆ ಬಾ ಇಲ್ ಬಾ ಇಲ್ ಬಾ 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 ನಿಧಾನಕ್ಕೆ ಬಾ, ಬಂದ್ಬಿಡತ್ತಾಗೆ. ಹಾ.
ಪಕ್ಕದ ಮನೇಲೇ ಇದ್ದಾರೆ ಅಮ್ಮ ಅಂತ ಹೇಳ್ತಿದ್ನಲ್ಲ, ಅವ್ರ ಹೆಸರು ಪಂಕಜಮ್ಮ ಅಂತ.
ಹ್ಞೂ, ಏನು ಹೊರ್ಗಡೆ ಬರಕ್ ಇದ್ ಮಾಡ್ತಾಳತ್ತ ದಾಟ್ತಾಳೆ.
ಸೊ ಅವ್ರು ಇಲ್ಲಿ ಕೇಳ್ತಾ ಇದ್ದಾರೆ, ಒಂಬತ್ತು ತಿಂಗಳಾದ್ಮೇಲೆ ದಾಟಿಸ್ಬೋದಿತ್ತು ಮಾಧುರಿ ಅಂತ.
ಬಂದ್ಲವಳು, ಬಂದ್ಲು ಆಗ್ಲೇ.
ಸೊ ಏನಂತ ಅಂದರೆ ಇವಳು ತುಂಬ ದಿನದಿಂದ ಹಠ ಮಾಡ್ತಿದ್ದಾಳೆ, ಅದಕ್ಕೆ ದಾಟಿಸ್ಬಿಡೋಣ ಅಂತ ನಾನು ದಾಟಿಸ್ತಾ ಇದ್ದೀನಿ.
ಹ್ಞೂ,
ಅವರು ಹೇಳ್ತಾ ಇದ್ರು ತುಂಬ ಫಾಸ್ಟ್ ಇದ್ದಾಳೆ ಇವಳು ಅಂತ.
ಅಗ್ಗ ಏನದು?
ಕೆಲವು ಕಡೆ ಕೆಲವರು ಒಂದೊಂದು ರೀತಿ ಪೂಜೆ ಮಾಡ್ತಾರೆ.
ಬಾ.
ಸೊ ನಾನು ಯಾವ ರೀತಿ ಎಲ್ಲ ಪೂಜೆ ಮಾಡಿದೆ ಅಂತ ಮುಂದೆ ಈ ವ್ಲಾಗಲ್ಲಿ ತೋರಿಸ್ತೀನಿ.
ಅಯ್ಯೋ, ಮೊನ್ನೆನು ಏನ್ ತಾರೊಡಿತಾ ಇದ್ಲು, ಅತ್ಲಾಗ ದಾಟ್ಸ್ಬಿಡೋದು ಅಂತಾಳೆ.
ಸೊ ಒಂಬತ್ತು ತಿಂಗಳಿಗೆ ದಾಟಿಸ್ಬೋದಿತ್ತು. ಇವಳು ತುಂಬ ಹಠ ಮಾಡ್ತಿರೋದ್ರಿಂದ ಇವಾಗ ಇವಳಿಗೆ ಸೆವೆನ್ ಕಂಪ್ಲೀಟಾಗಿ ಏಯ್ಟ್ ರನ್ನಿಂಗು, ಏಯ್ಟ್ ಇನ್ನೇನು ಕಂಪ್ಲೀಟ್ ಆಗುತ್ತೆ ಟ್ವೆಂಟಿ ಸಿಕ್ಸ್ತಿಗೆ.
ಬಾ ಎತ್ಕೊ
ಜಾಸ್ತಿ ಹಠ ಮಾಡ್ತಿದ್ಲಲ್ಲ ಅಂತ ಹೆಂಗೂ ಒಳ್ಳೇದಾಗಲಿ, ಇವತ್ತು ಭಾನುವಾರ ಬೇರೆ, ನಮ್ಮ ಮನೆದೇವ್ರ ವಾರ, ಹಾಗೆ ಅವಳಿಗೂ ಒಳ್ಳೇದಾಗಲಿ.
ಬಾ ಬಾರೇ.
ಮತ್ತು ಯಾರೆಲ್ಲ ನೀವು ವ್ಲಾಗ್ನ ನೋಡ್ತಾ ಇದ್ದೀರಾ, ನನ್ನ ಮಗಳಿಗೆ ಹಾರೈಸಿ, ಒಳ್ಳೇದಾಗಲಿ ಅವಳ ಫ್ಯೂಚರ್ಗೆ ಅಂತ. ಸೊ ನೋಡ್ಕೊಂಬನ್ನಿ.
ಬಾ ಇಲ್ಲಿ ಬಾ, ಹೂ ತಗೋ ಬಾ.
ಬಾ, ನಿಧಾನಕ್ಕೆ ಬಾ, ಏನಾಗಲ್ಲ, ಬಾ ಬಾ. ಬಂದ್ಬಿಡ್ತು ಮಗು. ದಾಟಿದ್ಲು. ದಾಟೆಲ್ಲ ಆದಮೇಲೆ ಅವಳನ್ನು ಫ್ರೆಶ್ ಅಪ್ ಮಾಡಿ, ಹಸ್ಬೆಂಡ್ ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿ. ಸೊ ನೋಡ್ತಿರ್ಬೋದು, ಅವಳಿಗೆ ಪಾಪುಗೆ ಇಲ್ಲಿ ಹಣೆಗೆಲ್ಲ ಇಟ್ಟರು. ನಾನು ಈ ರೀತಿ ಅಷ್ಟೊತ್ತಿಗಾಗಲೇ ಎಲ್ಲ ಬಾಗಿಲು ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿದ್ದೆ. ಸೊ ಬಾಗಿಲಿಗೆಲ್ಲ ಪೂಜೆ ಮಾಡಿ ಸ್ವೀಟ್ಸ್ ಎಲ್ಲ ಹಂಚಬೇಕಿತ್ತು. ಸೊ ಸ್ವೀಟ್ ಕೂಡ ತೊಗೊಂಬಂದಿದ್ರು. ಅವಳಿಗೆ ಏನು ಖುಷಿ ಅಂದರೆ ಅವಳು ತುಂಬ ಅವ್ರ ಅಪ್ಪನಿಗೆ ಅಟ್ಯಾಚ್ಮೆಂಟು. ಸೊ ಅವ್ರ ಅಪ್ಪನ ನೋಡೋಳು ತುಂಬ ನಗ್ತಾ ಇದ್ಲು. ನೋಡ್ತಾ ಇರ್ಬೋದು, ಈ ರೀತಿ ಎಲ್ಲ ಹೂವೆಲ್ಲ ಇಟ್ಟು ದೀಪ ಹಚ್ಚಿ ಹಣ್ಣು ಕಾಯಿ ಸ್ವೀಟ್ಸು, ಅವಳಿಗೆ ಅಕ್ಷತೆ ಮಾಡಿಟ್ಟಿದ್ದೆ, ಅಕ್ಷತೆ ಹಾಕಬೇಕು ಅಂತ. ಸೊ ಆರತಿ ಕೂಡ ಮಾಡಿದೆ. ಅದನ್ನೆಲ್ಲ ಮುಂದೆ ನೋಡಿ ಯಾವ ರೀತಿ ಎಲ್ಲ ಮಾಡಿದ್ದೀನಿ ಅಂತ. ಸೊ ನಾನಿಲ್ಲೂ ನಾನಿಲ್ಲಿ ಪಾಪುಗೆ ಹಣೆಗೆ ಇಡ್ತಾಯಿದ್ದೀನಿ, ಸ್ವಲ್ಪ ಅರಿಶಿನನೂ ಇಡ್ತಾಯಿದ್ದೀನಿ. ನೋಡಿ, ಈ ರೀತಿ ಪೂಜೆ ಸಿಂಪಲಾಗೆ ಮಾಡಿದ್ವಿ. ಸೊ ನನಗೆ ಗೊತ್ತಿರೋ ರೀತಿಲಿ ಮಾಡಿದ್ದೀವಿ. ನೀವೆಲ್ಲ ಯಾವ ರೀತಿ ಮಾಡಿದ್ದೀರಾ ನಿಮ್ಮ ಮಕ್ಕಳಿಗೆ ಏನು ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಪಾಪುಗೆ ಹಾಕಿರೋ ಡ್ರೆಸ್ನ ಅವಳಿಗೆ ಸಿಕ್ಸ್ ಮಂತ್ ನಾನೇನಂದರೆ ಕೇಕ್ ಸ್ಮ್ಯಾಶಿಗೆ ಅಂತ ತರಿಸಿದ್ದು ಡ್ರೆಸ್ ಅದು. ಸೊ ಆ ಟೈಮಲ್ಲಿ ಅವಳಿಗೆ ಹುಷಾರಿಲ್ದಂಗೆ ಆಯಿತು. ಸೊ ಹಾಕೇ ಇರಲಿಲ್ಲ, ಅದು ಇವಾಗ ಯೂಸ್ ಆಯಿತು. ಡ್ರೆಸ್ ಯಾವ ರೀತಿ ಇದೆ ಪಾಪುದು ಏನು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನಾನು ಕೂಡ ಪೂಜೆ ಮಾಡಿದೆ. ಹಸ್ಬೆಂಡ್ ಇಲ್ಲಿ ಕಾಯೆಲ್ಲ ಇದು ಮಾಡಿ ನೀವುಳಿಸ್ಬಿಟ್ಟು ಹೊಡಿತಾ ಇದ್ದಾರೆ. ನನಗೆ ತುಂಬ ಆಸೆ ಇತ್ತು ಸಿಕ್ಸ್ ಮಂತ್ಸಲ್ಲಿ ಅವಳಿಗೆ ಕೇಕ್ ತೊಗೊಂಡೋಗಿ ಫೋಟೋಶೂಟ್ ಮಾಡಿಸ್ಬೇಕು, ಸ್ಮ್ಯಾಶಿಂಗ್ ಮಾಡಿಸ್ಬೇಕು ಅಂತ. ಸೊ ಆ ಟೈಮಲ್ಲಿ ಫುಲ್ ಅವಳಿಗೆ ಹುಷಾರಿಲ್ದಂಗೆ ಆಯಿತು, ಮತ್ತು ನನಗೂ ಅದ್ರ ಕಡೆ ಇಂಟ್ರೆಸ್ಟ್ ಬರಲೇ ಇಲ್ಲ. ಹಾಗಾಗಿ ಡ್ರೆಸ್ನ ಎತ್ತಿಟ್ಟಿದ್ದೆ. ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ನೋಡ್ತಿರ್ಬೋದು, ಈ ರೀತಿ ಪೂಜೆ ಮಾಡ್ತಾ ಇದ್ದಾರೆ. ನನಗೆ ಈ ರೀತಿ ಎಲ್ಲ ಪೂಜೆ ಮಾಡೋದು, ಈ ರೀತಿ ಸಣ್ಣ ಪುಟ್ಟ ವಿಷಯದಲ್ಲೆಲ್ಲ ನಂಗೆ ತುಂಬಾ ಖುಷಿ ಆಗುತ್ತೆ. ಏಕೆ ಅಂದರೆ ಈವ್ನಿಂಗ್ ಟೈಮ್ ಮಾಡಬೇಕಿತ್ತು ಈ ಪೂಜೆನ. ಸೊ ಹಸ್ಬೆಂಡ್ ಎಲ್ಲೋ ಹೋಗಬೇಕಿತ್ತು, ಏನೋ ಹೊರಗಡೆ ಕೆಲಸ ಇದೆ ಅಂತ ಹೇಳಿದ್ರು. ಅವರು ಹೋಗೋದ್ರೊಳಗೇ ನಾನು ಪೂಜೆ ಎಲ್ಲ ಮುಗಿಸಿದ್ದೆ. ಅದಕ್ಕೆ ಅಂತ ಪೂಜೆ ಮುಗಿಸ್ಬಿಟ್ಟೆ ಬೇಗನೆ. ಏಕೆಂದರೆ ಅವ್ರು ಇರುವಾಗಲೇ ಮಾಡಬೇಕು, ಆಮೇಲೆ ನಾನು ಒಬ್ಬಳೇ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ. ತುಳಸಿ ಪೂಜೆ ಕೂಡ ಈ ಸಲ ನಾನು ಒಬ್ಬಳೇ ಮಾಡಿದೆ, ಏಕೆಂದರೆ ಅವ್ರು ಟ್ರಿಪ್ ಹೋಗಿದ್ರು, ಜೊತೇಲಿ ಪೂಜೆ ಮಾಡೋಕ್ಕಾಗಲಿಲ್ಲ. ಸೊ ಬಾಗಿಲು ಪೂಜೆನಾದರೂ ಮಾಡೋಣ ಅಂತ ಒಟ್ಟಿಗೆ ಮಾಡಿದ್ವಿ. ನೋಡಿ, ಈ ರೀತಿ ಅಕ್ಷತೆ ಮಾಡಿದ್ದೆ ಪಾಪುಗೆ ಅಂತ. ಸೊ ನಾವು ಈ ರೀತಿ ಪಾಪುಗೆ ಅಕ್ಷತೆ ಹಾಕ್ಬಿಟ್ಟು ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ವಿ.
ಪಾಪುಗಿಲ್ಲಿ ಸ್ವೀಟ್ ತಿನ್ನಿಸ್ತಾ ಇದ್ದಾರೆ. ನಾನು ಮುಂಚೆನೇ ತಿನ್ನಿಸಿದ್ದೆ. ಮುಂಚೆ ಅಂದರೆ ಅದು ಅಲ್ಲೇ ಪೂಜೆ ಮಾಡಿಸುವಾಗನೇ ನಾನು ಫಸ್ಟೇ ತಿನ್ನಿಸ್ಬಿಟ್ಟಿದ್ದೆ. ನಾನಿಲ್ಲಿ ಇವಾಗ ಪಾಪುಗೆ ಆರತಿ ಮಾಡೋಕ್ಕೆ ಅಂತ ಆರತಿ ಎತ್ಕೋತಾ ಇದ್ದೀನಿ. ಆರತಿ ತಟ್ಟೆ ಎತ್ಕೊಳ್ಳುವಾಗ ಏನಂದರೆ ತುಂಬ ಗಾಳಿ ಬೀಸ್ತಾ ಇತ್ತು. ಸೊ ಅದು ಅಷ್ಟಾಗಿ ಹತ್ಕೋತಾ ಇರಲಿಲ್ಲ. ನಾವು ಟ್ರೈ ಮಾಡಿ ಮಾಡಿ ಹಸ್ಬೆಂಡ್ ಹೇಳಿದ್ರು ಏನಾಗಲ್ಲ, ಕೆಂಪು ನೀರು ಮಾಡಿದ್ರೂ ಸಾಕು ಆರತಿನ, ಹಾಗೆ ಮಾಡು ಅಂತ. ಸೊ ಕರ್ಪೂರ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆಲ್ಲ ಕರ್ಪೂರನೂ ಹಾಕ್ಬಿಟ್ಟು ನಾನು ಮಾಡಿದೆ, ಹತ್ತಿಸ್ತಾ ಇದ್ದೆ. ಸೊ ಅದು ಯಾಕೋ ಗಾಳಿ ತುಂಬಾ ಬರ್ತಾಯಿತ್ತು. ಸೊ ಅದಕ್ಕೆ ಲಾಸ್ಟಲ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ, ಹಾಗೆ ಹಚ್ಚಿದ್ರಾಯ್ತು ಅಂತ ಹೇಳ್ಬಿಟ್ಟು ಅದೇ ರೀತಿಯೇ ಪೂಜೆ ಮಾಡಿದೆ. ಪಾಪುಗೀಗ ಅಲ್ಲೂ ಕೂಡ ಅವಳಿಗೆ ಕೂರಕ್ಕಾಗ್ತಾಯಿಲ್ಲ, ಅವಳು ಹೋಗ್ಬಿಡ್ಬೇಕು ಮುಂದಕ್ಕೆ, ಆಟಾಡಬೇಕು ಅಂತ ಅಲ್ಲೂ ಎಳಿಬೇಕು ಅಂತ ನೋಡ್ತಾ ಇದ್ಲು. ಸೊ ನಾವಿಬ್ಬರೂ ಕೂಡ ಸೇರಿಕೊಂಡು ಟ್ರೈ ಮಾಡಿದ್ವಿ. ನಾನಿಲ್ಲಿ ಮನೆ ಒಳಗೆ ಟಿ ವಿ ಹಾಕಿದ್ದೆ. ಸೊ ಸೌಂಡ್ ಬಂದರೆ ಅದು ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಮ್ಯೂಟ್ ಮಾಡಿದ್ದೀನಿ. ನೋಡ್ತಿರ್ಬೋದು, ಅದು ಹಚ್ತಾನೇ ಇದ್ವಿ, ಆಗ್ತಾನೇ ಇರಲಿಲ್ಲ. ಅದಕ್ಕೆ ಹೇಳಿದ್ರು ಹಾಗೇನೆ ಆರತಿ ಮಾಡಿಬಿಟ್ಟು ಮಾಡು, ಏನಾಗಲ್ಲ ಅಂತ. ಸೊ ಈ ರೀತಿ ಇತ್ತು. ಅದೇ ರೀತಿ ಆರತಿ ಮಾಡಿದೆ ನಾನು. ಅಂತೂ ತುಂಬ ಖುಷಿ ಆಗ್ತಾಯಿತ್ತು. ಯಾಕೆ ಅಂತ ಹೇಳಿದ್ರೆ ಪಾಪು ಚಿಕ್ಕವಳಿದ್ದವ ಇರುವಾಗ ಅವಳು ಯಾವಾಗ ಕುತ್ಕೋತಾಳೋ, ಅವಳು ಯಾವಾಗ ಓಡಾಡ್ತಾಳೋ ಅನ್ನೋದೊಂದು ತುಂಬಾ ಖುಷಿ ಇರುತ್ತೆ. ನನಗಂತೂ ಇದು ತುಂಬ ಖುಷಿ ಆಯಿತು. ಪಾಪು ನೋಡಿ ಒಳ್ಳೆ ಕ್ಯೂಟ್ ಬೇಬಿ ಡಾಲ್ ಥರ ಕಾಣಿಸ್ತಾ ಇದ್ಲು. ನನ್ನ ದೃಷ್ಟಿನೇ ಆಗುತ್ತೆ, ನಮ್ಮಮ್ಮ ಬೈತಿರ್ತಾರೆ, ನೀನೇ ಪಾಪುಗೆ ದೃಷ್ಟಿ ಮಾಡೋದು ಹೇಳಿ ಹೇಳಿ ಅಂತ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಯಾರಾಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. Thank you for watching my vlog. ಲಾಸ್ಟಲ್ಲಿ ನಾವು ಈ ರೀತಿ ಫೋಟೋ ತೊಗೊಂಡ್ವಿ. ಹೇಗಿತ್ತು ಇವತ್ತಿನ ನನ್ನ ಮಗಳದು ಹೊಸಲು ದಾಟಿದ ಪೂಜೆ ಅಂತ ಹೇಳ್ಬಿಟ್ಟು ನಂಗೆ ಕಮೆಂಟ್ ಮಾಡಿ. Thank you for watching my vlog. Tata, bye.